ನಮಸ್ಕಾರ ಎಲ್ರಿಗೂ. ನಮ್ಮ ಊರ ಕಾಯ ಅಣ್ಣಮ್ಮ ದೇವಿಯ ಒಂದು ಮಹೋತ್ಸವ ಮಾಡಿದ್ರು ಸಿಟಿ ಮಾರ್ಕೆಟ್ನಲ್ಲಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಖಂಡಿತ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ಲು ನೋಡಿ ಆನಂದ ಪಡಿ. ಯಾರೆಲ್ಲ ಮಾರ್ಕೆಟ್ಗೆ ಹೋಗಿದ್ದರೆ ಖಂಡಿತ, ನಾನು ನಿನ್ನೆ ಶುಕ್ರವಾರ ಹೋಗಿದ್ವಿ, ನಾನು ಮತ್ತು ನಮ್ಮಮ್ಮ ಹೋಗಿದ್ವಿ ತರಕಾರಿ ತರಲಂತ. ಎಷ್ಟು ಚೆನ್ನಾಗಿ ಮಾರ್ಕೆಟ್, ಕೆ ಆರ್ ಮಾರ್ಕೆಟಲ್ಲಿ ಎಷ್ಟು ಚೆನ್ನಾಗಿ ಅಣ್ಣಮ್ಮ ದೇವಿಯನ್ನು ಅಲಂಕಾರ ಮಾಡಿದ್ದಾರೆ ಅಂದರೆ ಆ ದೇವಿನೇ ಬಂದು ಕೂತಿದ್ದಾರೆ ಅನ್ನೋ ಮಟ್ಟಿಗೆ ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಯಾರಾದರೂ ನೀವು ಮಾರ್ಕೆಟ್ ಸೈಡ್ ಹೋದರೆ ಖಂಡಿತ ನೋಡ್ಕೊಂಬನ್ನಿ, ಅಣ್ಣಮ್ಮ ದೇವಿಯ ದರ್ಶನ ಪಡ್ಕೊಂಬನ್ನಿ ಅಂತ ಕೇಳ್ಕೊತೀನಿ. ನೋಡಿ ಯಾವ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅಂತ. ಮಾರ್ಕೆಟಿನಲ್ಲಿ ಸಿಗುವ ಹಣ್ಣು ಹಂಪಲು, ಹೂವುಗಳು ಮತ್ತು ತರಕಾರಿಗಳು ಎಲ್ಲದರಿಂದ ಒಂಥರ ಕಲರ್ಫುಲ್ಲಾಗಿ ಒಂದು ಸ್ವರ್ಗ ಲೋಕ ಥರ ಮಾಡಿದರು. ಅದು ಅಲಂಕಾರವನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ವಿವಿಧ ರೀತಿಯ ಒಂದು ಹಣ್ಣುಗಳಾಗಲಿ, ಒಂದು ಫ್ಲವರ್ಸ್ ಆಗಲಿ, ಎಷ್ಟು ಡೆಕೋರೇಷನ್ ಮಾಡಿದರು ಅಂದರೆ ನಿಜವಾಗ್ಲೂ ಮಾರ್ಕೆಟಾ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಸುಂದರವಾಗಿತ್ತು. ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿ ಮಾಡಿದರು. ಹಾಗೆ ನೋಡಿ ಸಾಯಿಬಾಬಾ ವಿಗ್ರಹವನ್ನು ಸಹ ಇಟ್ಟಿದ್ದಾರೆ. ಸಾಯಿಬಾಬಾ ವಿಗ್ರಹಕ್ಕೂ ಸಹ ಒಂದು ದೊಡ್ಡ ಹಾರ ಹಾಕಿದ್ದಾರೆ ನೋಡಿ, ಗ್ರೀನಲ್ಲಿ ಮತ್ತು ವೈಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲಂಕಾರ ನೋಡ್ತಾ ಇದ್ದರೆ ನನಗಂತೂ ತುಂಬ ಖುಷಿ ಆಯಿತು. ಎಲ್ಲರಿಗೂ ಈ ವಿಡಿಯೋ ಮಾಡಿ ನಾ ಒಂದು ಎಲ್ಲರಿಗೂ ಒಂದು ದರ್ಶನ, ಅಣ್ಣಮ್ಮನ ದರ್ಶನ ಸಿಗಲಿ. ಹಾಗೆ ಈ ಅಲಂಕಾರ ನೋಡಲಿಕ್ಕೆ ಒಂದು ಸುಂದರವಾಗಿತ್ತು. ಅದಕ್ಕೆ ಎಲ್ಲರಿಗೂ ಈ ವಿಡಿಯೋ ನೋಡಬೇಕು ಅಂತ ಒಂದು ವಿಡಿಯೋ ಮಾಡ್ಕೊಂಬಂದು ನೀವು ಸಹ ನೋಡಿ ಆನಂದಿಸಿ ಅಂತ ಕೇಳ್ಕೊತೀನಿ. ವಿನಾಯಕನು ಸಹ ವಿನಾಯಕರನ್ನು ಸಹ ಅಲ್ಲಿಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ವಿನಾಯಕ ಇಲ್ಲದೆ ಯಾವ ಪೂಜೆ ನಡೆಯುತ್ತಲ್ವ? ಎಷ್ಟು ಸುಂದರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಗಣಪತಿಯನ್ನು ಸಹ ಇಟ್ಟಿದ್ದಾರೆ. ಅಲ್ಲಿ ಮಾರ್ಕೆಟಲ್ಲಿ ಹೋಗಿರೋರೆಲ್ಲರೂ ದರ್ಶನವನ್ನು ಪಡಿತಾ ಇದ್ದಾರೆ. ಹಾಗೆ ಲಕ್ಷ್ಮಿ, ಹಾಗೆ ಶ್ರೀ ವೆಂಕಟೇಶ ಶ್ರೀನಿವಾಸ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯೂ ಸಹ ಇಟ್ಟಿದ್ದಾರೆ. ತುಂಬ ಲಕ್ಷಣವಾಗಿ ಕಾಣ್ತಾ ಇದ್ದಾರೆ ನೋಡಿ. ಎಲ್ಲರೂ ಸಹ ಬಂದು ಮಾರ್ಕೆಟಲ್ಲಿ ಬಂದಿರೋರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಗೊತ್ತಿರೋರು ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ವರ್ಷಕ್ಕೊಮ್ಮೆ ಇವರು ಉತ್ಸವವನ್ನು ಮಾಡ್ತಾರೆ. ಹಾಗೆ ಪ್ರಸಾದವನ್ನು ಸಹ ಹಂಚ್ತಾರೆ. ಎಷ್ಟು ಸುಂದರವಾಗಿದೆ ನೋಡಿ.
ಅಣ್ಣಮ್ಮ ತಾಯಿ ನಮ್ಮ ಬೆಂಗಳೂರನ್ನೇ ಕಾಯ್ತಾ ಇರುವ ನಮ್ಮ ಅಣ್ಣಮ್ಮ ದೇವಿ, ಎಲ್ಲೇ ಹೋದರೂ ನಮ್ಮ ಅಣ್ಣಮ್ಮ ದೇವಿಯನ್ನು ಗ್ರಾಮ ದೇವತೆಯಾಗಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ನನಗೂ ಸಹ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.